ನಮ್ಮ ಪರವಾಗಿ ಮಾತಾಡ್ತೀವಿ ಅಂತಾರೆ, ಹಾಲಿನ ದರ ಹೆಚ್ಚು ಮಾಡ.
ಮಾಡ್ತೀನಿ, ಮೀಟಿಂಗ್ ಕರಿತೀನಿ,
ಮಾಡ್ತೀನಯ್ಯ, ಅವ್ರ ಕೈಲಿ ಹೇಳ್ಸು ನೀನು. ಏ ಬಿಡಪ್ಪ, ಇಡೀ ರಾಜ್ಯದ ಜನ ಹೇಳ್ಬೇಕು. ಅದು ಇನ್ನೊಂದು ರಾಜಣ್ಣ ಇನ್ನೊಂದು ಕಂಡೀಷನ್ ಹೇಳಿದ್ರು. ಏ ನೋಡಪ್ಪ, ಹಾಲು ಏನು ಹೆಚ್ಚು ಮಾಡ್ತೀವಿ, ಆ ಹೆಚ್ಚು ಮಾಡ್ದದೆಲ್ಲನೂ ರೈತರು ಕೊಡಬೇಕು.
ಮೀಟಿಂಗ್ ಕರೆದಿ 1 ತಿಂಗಳು ಒಳಗಡೆ
ಒಂದು ಮೀಟಿಂಗ್ ಕರಿತೀನಿ, ಮೀಟಿಂಗ್ KMF meeting ಕರಿತೀನಿ, ಎಲ್ಲ ಅಧ್ಯಕ್ಷರುಗಳನ್ನು ಕರೆಯೋಣ, ತೀರ್ಮಾನ ಮಾಡೋಣ. ನಾವು ಹಾಲು ಉತ್ಪಾದಕರ ಪರವಾಗಿರ್ತೀವಿ, ರೈತರ ಪರವಾಗಿರ್ತೀವಿ, ಬಡವರ ಪರವಾಗಿರ್ತೀವಿ, ದಲಿತರ ಪರವಾಗಿರ್ತೀವಿ, ಅಲ್ಪಸಂಖ್ಯಾತರ ಪರವಾಗಿರ್ತೀವಿ. ನಮ್ಮ ಪರವಾಗಿ ಮಾತಾಡ್ತೀವಿ ಅಂತಾರೆ, ಹಾಲಿನ ದರ ಹೆಚ್ಚು ಮಾಡೋಣ.
ಮಾಡ್ತೀನಿ, ಮೀಟಿಂಗ್ ಕರಿತೀನಿ,
ಮಾಡ್ತೀನಯ್ಯ, ಅವ್ರ ಕೈಲಿ ಹೇಳ್ಸು ನೀನು. ಏ ಬಿಡಪ್ಪ, ಇಡೀ ರಾಜ್ಯದ ಜನ ಹೇಳ್ಬೇಕು. ಅದು ಇನ್ನೊಂದು ರಾಜಣ್ಣ ಇನ್ನೊಂದು ಕಂಡೀಷನ್ ಹೇಳಿದ್ರು. ಏ ನೋಡಪ್ಪ, ಹಾಲು ಏನು ಹೆಚ್ಚು ಮಾಡ್ತೀವಿ, ಆ ಹೆಚ್ಚು ಮಾಡ್ದದೆಲ್ಲನೂ ರೈತರು ಕೊಡಬೇಕು.
ಮೀಟಿಂಗ್ ಕರೆದಿ 1 ತಿಂಗಳು ಒಳಗಡೆ.
ಒಂದು ಮೀಟಿಂಗ್ ಕರಿತೀನಿ, ಮೀಟಿಂಗ್ KMF meeting ಕರಿತೀನಿ, ಎಲ್ಲ ಅಧ್ಯಕ್ಷರುಗಳನ್ನು ಕರೆಯೋಣ, ತೀರ್ಮಾನ ಮಾಡೋಣ. ನಾವು ಹಾಲು ಉತ್ಪಾದಕರ ಪರವಾಗಿರ್ತೀವಿ, ರೈತರ ಪರವಾಗಿರ್ತೀವಿ, ಬಡವರ ಪರವಾಗಿರ್ತೀವಿ, ದಲಿತರ ಪರವಾಗಿರ್ತೀವಿ, ಅಲ್ಪಸಂಖ್ಯಾತರ ಪರವಾಗಿರ್ತೀವಿ.